ಇಲ್ಲಿ ನಾವು ಆಗ್ರಹಿಸ್ತಾ ಇರುವಂಥದ್ದು, ಇವತ್ತು ಸಾಕ್ಷಿಗಳು ಬಂದು ಹೇಳ್ತಿರುವಂಥ ಸಂದರ್ಭ, ಇದುವರೆಗೂ ಸಮಾಧಾನವಾಗಿದ್ದಂತಹ ಕೆಲವು ವ್ಯಕ್ತಿಗಳು ಇವತ್ತು ಯಾವುದೋ ಒಂದು ದುಷ್ಕೃತ್ಯಗಳು ಸಾಬೀತಾಗೋಗುತ್ತವೋ ಅಂತ ಹೇಳುವಂಥ ಕಾರಣಕ್ಕೆ ಯಾವುದೋ ದಿಟ್ಟಿನಲ್ಲಿ ಈ ಪ್ರಕರಣಗಳನ್ನ ತಿರುಚಲಿಕ್ಕೆ ಪ್ರಯತ್ನ ಪಡ್ತಿರುವಂಥದ್ದು ಬಹಳ ವಿಷಾದಕರವಾದದ್ದು. ಇಲ್ಲಿ ವಿನಾಕಾರಣ ಶುದ್ಧವಾಗಿರುವಂಥ ಧರ್ಮಗಳನ್ನು, ಧಾರ್ಮಿಕರನ್ನು ಮಧ್ಯೆ ಎಳೆದು ತರುವಂಥ ಕೆಲಸಗಳನ್ನು ಕೆಲವು ಕಿಡಿಗೇಡುಗಳು ಮಾಡ್ತಾ ಇದ್ದಾರೆ. ಇದನ್ನು ನಮ್ಮ ಸರ್ಕಾರ, ನ್ಯಾಯಾಲಯ ಬಹಳ ಹತ್ತಿರದಿಂದ ಗಮನಿಸಬೇಕು ಅಂತ ಹೇಳುವಂಥದ್ದನ್ನ ನಾವು ಆಗ್ರಹಿಸ್ತಾ ಇದ್ದೇವೆ. ಇಲ್ಲಿ ವಿಕ್ಟಿಮ್ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಟೋಕಾಲ್ ಏನಿದೆ ಅದನ್ನು ಸ್ಪಷ್ಟವಾಗಿ ಗೃಹ ಇಲಾಖೆ ಮತ್ತು ಕಾನೂನು ಇಲಾಖೆ ಪಾಲಿಸಬೇಕು ಅಂತ ಹೇಳುವಂಥದ್ದನ್ನು ನಾವು ಆಗ್ರಹಿಸ್ತಾ ಇದ್ದೇವೆ. ಇದು ಒಂದು ರೀತಿಯಾಗಿ ಯಾವುದೇ ಸಾಕ್ಷಿಗಳು ಮುಂಬರದ ಹಾಗೆ ಒಂದು ಧ್ವನಿ, ಕೆಟ್ಟ ಧ್ವನಿ ಮಾರ್ದನಿಸ್ತಾನೇ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಪ್ರಜಾಪ್ರಭುತ್ವದಲ್ಲಿ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯವೂ ಕೂಡ ಇವತ್ತು ಸೌಜನ್ಯಳಂತೆ ಅತ್ಯಾಚಾರಕ್ಕೆ ಒಳಗಾಗ್ತಿರುವಂಥದ್ದನ್ನು ನಾವು ಇಲ್ಲಿ ಗಮನಿಸಬೇಕಾಗ್ತದೆ. ಇಲ್ಲಿ ಅನ್ಫಾರ್ಚುನೇಟ್ಲಿ ನಾವು ಒಂದು ಸ್ಥಳದ ಹೆಸರನ್ನು ತಗೊಳ್ಳೇಬೇಕಾಗಿದೆ. ಇದು ಕೃತ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರ ಮತ್ತು ಧರ್ಮಸ್ಥಳ ಅನ್ನುವಂತಹ ಒಂದು ಗ್ರಾಮ ನಮ್ಮ ದೇಶದ, ನಮ್ಮ ರಾಜ್ಯದ ರೆವಿನ್ಯೂ ಭೂಪಟದಲ್ಲಿ ಇರೋದ್ರಿಂದ ಅದರ ಬದಲಾಗಿ ಬೇರೆ ಯಾವ ಹೆಸರನ್ನು ಹೇಳಲಿಕ್ಕೆ ಬರೋದಿಲ್ಲ. ಅದೇ ಹೆಸರನ್ನು ಹೇಳ್ತಾ ಮತ್ತು ಈಗ ಏನು ಒದಗಿದೆ, ಯಾವುದು ಕಾನೂನಾತ್ಮಕವಾದ ಸಾಕ್ಷಿಗಳು ಈಗ SITಯ ಬಳಿಯಲ್ಲಿದೆ ಅಥವಾ ಕಾನೂನಾತ್ಮಕವಾಗಿ ದಾಖಲಾಗ್ತಿದ್ದಾವೆ, ಅವುಗಳನ್ನಷ್ಟೇ ಇಟ್ಕೊಂಡು ನಮ್ಮ ಎಲ್ಲ ಸಂಘಟನೆಗಳು ಒತ್ತಾಯ ಮಾಡ್ತಾ ಇರುವಂಥದ್ದು. ಅದನ್ನೇ ನಾವು ಮೊದಲ ದಿನಗಳಲ್ಲಿ ಹೇಳ್ತಾ ಇದ್ದಿದ್ದು, it should be like a back door investigation to get justice for Soujanya. ಸೌಜನ್ಯಳಿಗೆ justice ಕೊಡಲಿಕ್ಕೆ ಈಗ ಇರುವಂತಹ ಅದು ಆನೆ ಮಾವುತ ಮತ್ತು ಆತನ ತಂಗಿಯ ಪ್ರಕರಣ ಇರ್ಬೋದು. ಹಾಗಾದರೆ ಯಾರನ್ನ ಇನ್ವೆಸ್ಟಿಗೇಷನ್ ಮಾಡಬೇಕು? ಅವರು ಅಲ್ಲಿಯ ಪೊಲೀಸ್ನವರನ್ನೇ ಕೇಳಬೇಕಲ್ಲ, ಅಲ್ಲಿಯ ಇದ್ದಂತಹ ಅವರ ಮನೆ ಹೇಗೆ ಧ್ವಂಸವಾಯಿತು, ಅಲ್ಲಿ ಯಾಕೆ ಆರೋಪಿಗಳೇ ಸಿಗ್ತಾ ಇಲ್ಲ? ಆ ಪ್ರದೇಶದಲ್ಲಿ ವೇದವಲ್ಲಿ ಪ್ರಕರಣ ಇರ್ಬೋದು, ಅಥವಾ ಪದ್ಮಲತಾ ಪ್ರಕರಣ ಇರ್ಬೋದು, ಅಥವಾ ಜೋಡಿ ಕೊಲೆ ಪ್ರಕರಣ ಇರ್ಬೋದು, ಸೌಜನ್ಯ ಪ್ರಕರಣ ಇರ್ಬೋದು. ಇಂತಹ ಹತ್ತು ಹಲವಾರು ಪ್ರಕರಣಗಳಲ್ಲಿ ಒಬ್ಬನೇ ಒಬ್ಬ ಆರೋಪಿಯೂ ಕೂಡ ಪತ್ತೆ ಆಗ್ತಾ ಇಲ್ಲ ಅನ್ನುವಂಥದ್ದು ಬಹಳ ಗಮನಾರ್ಹವಾದಂಥ ವಿಚಾರ. ಇದನ್ನು ಎಲ್ಲ ಮಾಧ್ಯಮಗಳು ಕೂಡ ಇದನ್ನು ಯೋಚಿಸಬೇಕಾಗಿದೆ. ಇಲ್ಲಿ ಬೇರೆ ಯಾವುದೇ ವಿಚಾರಗಳನ್ನು ನಾವು ಹೇಳ್ತಿಲ್ಲ. ಹಾಗಾದರೆ ಇಲ್ಲಿ ಒಂದು ಸಿಸ್ಟಮ್ಯಾಟಿಕ್ ಆದಂಥ ಒಂದು ಕಾನ್ಸ್ಪಿರಸಿ ಮತ್ತು ಒಂದು ಗುಂಪು ಕ್ರೌರ್ಯ, ಒಂದು ಗುಂಪು, ಒಂದು ಏನು ಹೇಳ್ತೀರಿ, ಆರ್ಗನೈಸ್ಡ್ ಕ್ರೈಮ್ ಇಲ್ಲಿ ಬಹಳ ದಶಕಗಳಿಂದ ನಡೀತಾ ಇದೆ ಅಂತ ಹೇಳೋದಕ್ಕೆ ಬಹಳಷ್ಟು ಪುರಾವೆಗಳಿದ್ದಾವೆ. ಅವುಗಳನ್ನು ಇಟ್ಟುಕೊಳ್ತಾ ಇವತ್ತು ಸಹಸ್ರಮಾನಕ್ಕೆ ಬಂದಿರುವಂತಹ ಈ ಪ್ರಕರಣವನ್ನು SIT ಬಹಳ ಗಂಭೀರವಾಗಿ ತನಿಖೆ ಮಾಡಿ ಮುಗಿಸಿ ತಾರ್ಕಿಕ ಅಂತ್ಯಕ್ಕೆ ತಂದು ಒಂದು ಉತ್ತಮ ವರದಿಯನ್ನು ಕೊಡಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೀವಿ. ಅಲ್ಲಿಯವರೆಗೆ ನಾಗರಿಕರು ಎಲ್ಲ ಧರ್ಮಗಳಲ್ಲಿರಲಿ ಅವರೆಲ್ಲರೂ ಕೂಡ ಧಾರ್ಮಿಕರಾಗಿ ಅಚ್ಚುಕಟ್ಟಾಗಿ ಧರ್ಮವನ್ನು ಪಾಲಿಸ್ತಾ ಆ ಒಂದು ವರದಿ ಬರುವ ತನಕ ಇರೋದಾದರೆ ತುಂಬ ಕ್ಷೇಮ ಈ ಒಂದು ಸಮಾಜಕ್ಕೆ ಅಂತ ಹೇಳ್ತಾ.